ನಮಸ್ಕಾರ, ಧ್ವನಿ ಸಮಾಚಾರಕ್ಕೆ ಸ್ವಾಗತ. ನಾನು ಶರತ್ ಬೇಕೂರು. ಮೊದಲಿಗೆ ಇವತ್ತಿನ ಮುಖ್ಯಾಂಶಗಳು. ಕಲ್ಲಡ್ಕ ಭಟ್ರ ವಿರುದ್ಧ ದಾಖಲಾಯಿತು ಕೇಸ್. ಮಹಿಳೆಯರಿಂದ ಎರಡು ಪ್ರತ್ಯೇಕ ದೂರು. ಉಪ್ಪಿನಂಗಡಿ, ಪುತ್ತೂರು ಠಾಣೆಗಳಲ್ಲಿ ಕೇಸು ದಾಖಲು. ಕೋಟಾ ಶ್ರೀನಿವಾಸ ಪೂಜಾರಿಗೆ ನೂತನ ಜವಾಬ್ದಾರಿ. ವಿಪಕ್ಷ ನಾಯಕನಾಗಿ ಪೂಜಾರಿ ಆಯ್ಕೆ. ಜೆಪಿ ನಡ್ಡಾ ಸೂಚನೆಯಂತೆ ಕೋಟಾಗೆ ಮಣೆ ಹಾಕಿದ ಕಮಲಪಾಳಯ. ಕರಾವಳಿ ಜನರ ನಿರೀಕ್ಷೆಯ ವಂದೇ ಭಾರತ್ ರೈಲು ಪರೀಕ್ಷಾರ್ಥ ಚಾಲನೆ. ಮಂಗಳೂರು ಮಡ್ಗಾಂವ್ ಮಾರ್ಗವಾಗಿ ಚಲಿಸಲಿರುವ ರೈಲು ಸೆಂಟ್ರಲ್ ಸ್ಟೇಷನ್ನಲ್ಲಿ ಇಂದು ಪರೀಕ್ಷಾರ್ಥ ಚಾಲನೆ. ಶಬರಿಮಲೆ ಭಕ್ತರಿಗೆ ಸಿಗುತ್ತಿಲ್ಲ ಅನ್ನ ಆಹಾರ. ವರದಿ ಪರಿಶೀಲಿಸಿ ಹೈಕೋರ್ಟ್ ಮಹತ್ವದ ನಿರ್ಧಾರ. ವ್ಯವಸ್ಥೆ ಸರಿದೂಗಿಸುವಂತೆ ಡಿಟಿಬಿಗೆ ಖಡಕ್ ಆದೇಶ. ಕುಂಬಳೆ ಎಸ್ಸಿ ಕಾಲನಿಯಲ್ಲಿ ಹುಚ್ಚು ನಾಯಿ ಕಾಟ. ಮಹಿಳೆ ಸಹಿತ 8 ಮಂದಿಗೆ ಗಂಭೀರ ಗಾಯ. ಜನರ ಸಮಸ್ಯೆ ಹೇಳೋರಿಲ್ಲ, ಕೇಳೋರಿಲ್ಲ. ಆರ್ಎಸ್ಎಸ್ ಮುಖಂಡ ಡಾಕ್ಟರ್ ಕಲ್ಲಡ್ಕ ಪ್ರಭಾಕರ್ ಭಟ್ ವಿರುದ್ಧ ದಕ್ಷಿಣ kannada ಜಿಲ್ಲೆಯ 2 ಪೊಲೀಸ್ ಠಾಣೆಗಳಲ್ಲಿ 2 ಪ್ರತ್ಯೇಕ ದೂರುಗಳು ದಾಖಲಾಗಿದೆ. ಮಂಡ್ಯದಲ್ಲಿ ನಡೆದ ಸಮಾವೇಶದಲ್ಲಿ ಉದ್ದೇಶಪೂರ್ವಕವಾಗಿ ಮುಸ್ಲಿಂ ಮಹಿಳೆಯರ ಹಕ್ಕುಗಳಿಗೆ ಚ್ಯುತಿ ತರುವಂತಹ ಮಾತುಗಳನ್ನು ಆಡಿರುವ ಕಲ್ಲಡ್ಕ ಪ್ರಭಾಕರ್ ಭಟ್ ಎಂಬಾತನ ವಿರುದ್ಧ ವಿಮೆನ್ ಇಂಡಿಯಾ ಮೂವ್ಮೆಂಟ್ ಪುತ್ತೂರು ವಿಧಾನಸಭಾ ಕ್ಷೇತ್ರ ಸಮಿತಿ ವತಿಯಿಂದ ಪುತ್ತೂರು ನಗರ ಹಾಗೂ ಉಪ್ಪಿನಂಗಡಿ ಪೊಲೀಸ್ ಠಾಣೆಗೆ ದೂರನ್ನ ನೀಡಲಾಯಿತು. ಪುತ್ತೂರು ಠಾಣೆಗೆ WIAM Puttur ವಿಧಾನಸಭಾ ಅಧ್ಯಕ್ಷೆಯಾದ ಜುಹೀದಾ ಸಾಗರ್ ಹಾಗೂ ಉಪ್ಪಿನಂಗಡಿ ಠಾಣೆಯಲ್ಲಿ ಕಾರ್ಯದರ್ಶಿ ಸೌದಾ ಮಠ ರವರು ದೂರು ನೀಡಿ ಕಾನೂನು ಕ್ರಮಕ್ಕೆ ಒತ್ತಾಯಿಸಿದರು. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜಗತ್ ಪ್ರಕಾಶ್ ನಡ್ಡಾ ಸೂಚನೆ ಮೇರೆಗೆ ರಾಜ್ಯ ಬಿಜೆಪಿ ಘಟಕದ ಅಧ್ಯಕ್ಷ ವಿಜಯೇಂದ್ರ ಅವರು ಕರ್ನಾಟಕ ವಿಧಾನ ಪರಿಷತ್ ವಿಪಕ್ಷ ನಾಯಕನಾಗಿ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರನ್ನ ನೇಮಕ ಮಾಡಿದ್ದಾರೆ. ವಿಧಾನ ಪರಿಷತ್ ವಿಪಕ್ಷ ಉಪನಾಯಕರಾಗಿ ಸುನಿಲ್ ವಲ್ಯಾಪುರೆ, ವಿಧಾನಸಭೆಯ ವಿಪಕ್ಷ ಉಪನಾಯಕನಾಗಿ ಅರವಿಂದ್ ಬೆಲ್ಲಾದ್, ವಿಧಾನಸಭೆಯ ಮುಖ್ಯ ಸಚೇತಕರಾಗಿ ಶಾಸಕ ದೊಡ್ಡನಗೌಡ ಪಾಟೀಲ್, ವಿಧಾನಸಭಾ ಪರಿಷತ್ನ ಮುಖ್ಯ ಸಚೇತಕರಾಗಿ ಎನ್ ರವಿಕುಮಾರ್, ವಿಧಾನ ಪರಿಷತ್ ವಿಪಕ್ಷ ಉಪನಾಯಕನನ್ನಾಗಿ ಸುನಿಲ್ ಕುಮಾರ್ ಅವರನ್ನ ನೇಮಕ ಮಾಡಲಾಗಿದೆ.
ಕರಾವಳಿ ಜನರ ನಿರೀಕ್ಷೆಯ ಮಂಗಳೂರು ಮಡ್ಗಾಂವ್ ವಂದೇ ಭಾರತ್ ರೈಲು ಪರೀಕ್ಷಾರ್ಥ ಸಂಚಾರಕ್ಕೆ ಮಂಗಳೂರು ಸೆಂಟ್ರಲ್ ನಿಲ್ದಾಣಕ್ಕೆ ಚಾಲನೆ ಸಿಕ್ಕಿದ್ದು, ಈ ವೇಳೆ ಸಂಸದ ನಳಿನ್ ಕುಮಾರ್ ಕಟೀಲ್, ಸ್ಥಳೀಯ ಶಾಸಕರು ಹಾಗೂ ರೈಲ್ವೆ ಅಧಿಕಾರಿಗಳು ಉಪಸ್ಥಿತರಿದ್ದರು. ಶಬರಿಮಲೆಗೆ ಹೋಗುವ ರಸ್ತೆಗಳಲ್ಲಿ ಭಕ್ತರು ಸುಮಾರು 12 ಗಂಟೆಗಳ ಕಾಲ ಆಹಾರ ಮತ್ತು ನೀರಿಲ್ಲದೆ ಸಿಲುಕಿಕೊಂಡಿದ್ದಾರೆ ಎಂಬ ವರದಿಗಳ ಬೆನ್ನಲ್ಲೇ ಭಕ್ತಾದಿಗಳಿಗೆ ಆಹಾರ ಮತ್ತು ನೀರಿನ ವ್ಯವಸ್ಥೆ ಮಾಡುವಂತೆ ಶಬರಿಮಲೆ ಅಯ್ಯಪ್ಪ ದೇಗುಲದ ಮಂಡಳಿಗೆ ಕೇರಳ ಹೈಕೋರ್ಟ್ ಸೂಚಿಸಿದೆ. ಸೋಮವಾರ ನ್ಯಾಯಾಲಯದ ವಿಶೇಷ ಪೀಠವು ವಾರ್ಷಿಕ ಶಬರಿಮಲೆ ಮಂಡಲ ಮಕರವಿಳಕ್ಕು ಯಾತ್ರೆಗೆ ಬರುವಂತ ಭಕ್ತಾದಿಗಳಿಗಾಗಿ ಎಡತ್ತಾಲ್ ವಲಯಂನಲ್ಲಿ ಅಲ್ಪಾವಧಿ ತಂಗುದಾಣ, ನೀರು, ಊಟ ಮತ್ತು ಇತರ ಸೌಲಭ್ಯಗಳನ್ನು ಒದಗಿಸುವಂತೆ ತಿರುವಂಕೂರು ದೇವಸ್ವಂ ಮಂಡಳಿಗೆ ನಿರ್ದೇಶವನ್ನ ನೀಡಿದೆ. ಅಲ್ಲದೆ ಜನಸಂದಣಿ ನಿಯಂತ್ರಣಕ್ಕೆ ಮತ್ತು ಇತರ ಮೇಲ್ವಿಚಾರಣೆಗೆ ಅಗತ್ಯ ಇದ್ದರೆ ಹೆಚ್ಚಿನ ಪೊಲೀಸರನ್ನ ನಿಯೋಜಿಸುವಂತೆ ಪೊಲೀಸ್ ಮುಖ್ಯಸ್ಥರಿಗೆ ಸೂಚಿಸಲಾಗಿದೆ. ಶ್ರೀ ಮಡಿಕತ್ತಾಯ ಧೂಮಾವತಿ ಬಂಟ ದೇವಸ್ಥಾನ ವರ್ಕಾಡಿ ಅಲಬೆಗುತ್ತು ಧೂಮಾವತಿ ಬಂಟ ದೈವಗಳ ಧರ್ಮನೇಮವು ಫೆಬ್ರವರಿ 1 ಮತ್ತು 2ರ ಗುರುವಾರ ಮತ್ತು ಶುಕ್ರವಾರ ಜರುಗಲಿದ್ದು, ಈ ಪ್ರಯುಕ್ತ ಕುಟುಂಬಸ್ಥರಿಂದ ಧರ್ಮನೇಮದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಕಾರ್ಯಕ್ರಮ ಶ್ರೀ ಕ್ಷೇತ್ರ ಕಾವಿ ಸುಬ್ರಹ್ಮಣ್ಯ ದೇವಸ್ಥಾನ ವರ್ಕಾಡಿಯಲ್ಲಿ ನಡೆಯಿತು. ತಂತ್ರಿವರ್ಯರಾದ ದಿನೇಶ್ ತಂತ್ರಿ ಕಾರ್ಯಕ್ರಮದ ಮುಖ್ಯ ಕಾರ್ಯನಿರ್ವಾಹಕರಾಗಿದ್ದರು. ಕಾವಿ ಸುಬ್ರಹ್ಮಣ್ಯ ದೇಗುಲದ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷ ಸತೀಶ್ ಕುಂಪಳ, ಆಡಳಿತ ಮುಕ್ತೇಸರ ದುರ್ಗಾದಾಸ್ ಭಂಡಾರಿ, ಐತಪ್ಪ ಶೆಟ್ಟಿ, ಸುಭಾಷ್ ಚಂದ್ರ ಚಾವಡಿಬೈಲ್, ರವೀಂದ್ರ ಶೆಟ್ಟಿ, ಸದಾಶಿವ ನಾಯ್ಕ್, ವಿಕ್ರಮ್ ದತ್ತ, ದಯಾನಂದ ವರ್ಕಾಡಿ ಮತ್ತಿತರರು ಉಪಸ್ಥಿತರಿದ್ದರು.
ಶ್ರೀಕೃಷ್ಣ ಪರಮಾತ್ಮನ ಪ್ರಾರ್ಥನೆ ಮಲ್ತೊಂದು ಈ ಮಡಿಕತ್ತಾಯ ಧೂಮಾವತಿ ಬಂಟ ದೈವಸ್ಥಾನದ
ಶ್ರೀ ಮಡಿಕತ್ತಾಯ ಧೂಮಾವತಿ ಬಂಟ ದೈವಸ್ಥಾನ ವರ್ಕಾಡಿ ಆಲಬೆಗುತ್ತು ಧೂಮಾವತಿ ಬಂಟ ದೈವಗಳಿಗೆ ಧರ್ಮನೇಮವು ಫೆಬ್ರವರಿ 1 ಮತ್ತು 2ರ ಗುರುವಾರ ಮತ್ತು ಶುಕ್ರವಾರ ಜರುಗಲಿದ್ದು, ಈ ಪ್ರಯುಕ್ತ ಜನವರಿ 16ರಂದು ಒಲೆ ಮುಹೂರ್ತ, ಜನವರಿ 28ರಂದು ಧರ್ಮನೇಮಕ್ಕೆ ಗೊನೆ ಮುಹೂರ್ತ, ಜನವರಿ 30ರಂದು ಉಗ್ರಾಣ ಮುಹೂರ್ತ, ಸಾಯಂಕಾಲ 5 ಗಂಟೆಗೆ ಶ್ರೀ ದುರ್ಗಾ ಪರಮೇಶ್ವರಿ ಭಜನಾ ಮಂದಿರದಿಂದ ಆಲಬೆಗುತ್ತು ಮನೆಗೆ ಹೊರೆಕಾಣಿಕೆ ಸಾಗಲಿರುವುದು. ಫೆಬ್ರವರಿ 1ರಂದು ಚಪ್ಪರ ಮುಹೂರ್ತ, ಚಪ್ಪರ ಭೋಜನ, ಕೊಪ್ಪರಿಗೆ ಮುಹೂರ್ತ, ದೈವಗಳ ಭಂಡಾರ ಏರುವುದು, 2 ದಿನ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಧರ್ಮನೇಮ ಜರುಗಲಿರುವುದು.
ಆ ಒಂದು ಧರ್ಮ ನೇಮದ ಕಾರ್ಯಕ್ರಮದ ಪ್ರಯುಕ್ತ ಇವತ್ತು ಈ ನಮ್ಮ ಕ್ಷೇತ್ರ
ಅಯೋಧ್ಯೆ ರಾಮ ಮಂದಿರ ಲೋಕಾರ್ಪಣೆಗೆ ಹಲವು ಸಿನಿಮಾ ತಾರೆಯನ್ನ ಆಹ್ವಾನ ಮಾಡಿದ್ದಾರೆ. ನಟ ನಿರ್ದೇಶಕ ರಿಷಬ್ ಶೆಟ್ಟಿ ಅವರಿಗೆ ಆಹ್ವಾನ ಬಂದಿತ್ತು. ಇದೀಗ ನಟ ರಾಕಿಂಗ್ ಸ್ಟಾರ್ ಯಶ್ ಅವರಿಗೂ ಆಹ್ವಾನ ಬಂದಿದೆ. ಅಯೋಧ್ಯೆಯ ರಾಮಮಂದಿರ ಜನವರಿ 22ರಂದು ಲೋಕಾರ್ಪಣೆಗೊಳ್ಳಲಿದ್ದು, ಸಿನಿಮಾ ತಾರೆಯರಾದ ರಜನಿಕಾಂತ್, ಮೋಹನ್ಲಾಲ್, ಚಿರಂಜೀವಿ ಸೇರಿದಂತೆ ಹಲವರು ರಾಮ ಮಂದಿರಕ್ಕೆ ಬರಲಿದ್ದಾರೆ. ಶ್ರೀ ವಾಸುಕಿ ನಾಗರಾಜ ರಕ್ತೇಶ್ವರಿ ಪರಿವಾರ ದೈವಗಳ ಸನ್ನಿಧಿ ಪಾವೂರು ತಚ್ಚಿರ ಪದವಿನಲ್ಲಿ ನಿನ್ನೆ ಶ್ರೀದೇವರಿಗೆ ವಾರ್ಷಿಕ ವರ್ಧಂತ್ಯೋತ್ಸವ ಸಂಭ್ರಮದಿಂದ ಜರುಗಿತು. ಸಹಸ್ರ ಭಕ್ತರು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾದರು. ಹಲವಾರು ಭಜನಾ ತಂಡಗಳಿಂದ ಭಜನಾ ಕಾರ್ಯಕ್ರಮವೂ ಜರುಗಿತು. ಮಧ್ಯಾಹ್ನ ಅನ್ನ ಸಂತರ್ಪಣೆ, ಧಾರ್ಮಿಕ, ವೈದಿಕ, ಸಾಂಸ್ಕೃತಿಕ ಕಾರ್ಯಕ್ರಮವು ಜನಮನ ಸೂರೆಗೊಂಡಿತು. ಕೋಟೆಕಾರು ಮಂಡಲದ ಅಯೋಧ್ಯೆಯ ಪವಿತ್ರ ಮಂತ್ರಾಕ್ಷತೆಯು ಬೀರಿ ಶ್ರೀ ಗಣೇಶ ಭಜನಾ ಮಂದಿರದಲ್ಲಿ ಪೂಜೆಗೊಂಡು ಕುಣಿತ ಭಜನೆಯ ಮುಖಾಂತರ ಮಾಡೂರು ಶ್ರೀ ವನದುರ್ಗ ಅಯ್ಯಪ್ಪ ಮಂದಿರಕ್ಕೆ ತರಲಾಯಿತು.
राम सिया की करुण कहानी, एक है चंदन एक है पानी। राम सिया राम सिया राम जय जय राम, राम सिया राम सिया राम जय जय राम, राम सिया राम सिया।
ದೇವರಗುಡ್ಡೆ ಗಂಗೆ ಶ್ರೀ ಶೈಲ ಮಹಾದೇವ ದೇವಸ್ಥಾನ, ರಾಮದಾಸ ನಗರ, ಕಾಸರಗೋಡು ಇಲ್ಲಿ ಈ ತಿಂಗಳು 17ರಿಂದ ಪ್ರಾರಂಭವಾದ ಧನುರ್ಮಾಸ ಪೂಜೆಯು ಮುಂದಿನ ಜನವರಿ ತಿಂಗಳ 14ರ ಮಕರ ಸಂಕ್ರಮಣ ತನಕ ನಡೆಯಲಿದ್ದು, ಪ್ರತಿದಿನ ಪ್ರಾತಃಕಾಲ ಸೂರ್ಯೋದಯದ ಮೊದಲು ಪೂಜೆ ಪುರಸ್ಕಾರಗಳು ನಡೆಯುತ್ತಿದೆ. ಪ್ರತಿದಿನ ಬೆಳಗ್ಗೆ 4:30ರಿಂದ 5:30ರ ತನಕ ಭಜನೆ ಜರುಗುತ್ತಾ ನಾಳೆ ಬೆಳಗ್ಗೆ 6 ಗಂಟೆಗೆ ಸರಿಯಾಗಿ ಧನುರ್ಮಾಸ ತಿರುವಾದಿರ ನಡೆಯಲಿದೆ. ಪ್ರತಿದಿನ ಸಹಸ್ರಾರು ಭಕ್ತರು ಶ್ರೀ ಕ್ಷೇತ್ರಕ್ಕೆ ಆಗಮಿಸಿ ದೇವರ ದರ್ಶನವನ್ನ ಪಡೆಯುತ್ತಿದ್ದಾರೆ.
ಕನಿಲಾ ಶ್ರೀ ಭಗವತಿ ಕ್ಷೇತ್ರದ ಭಂಡಾರ ನಿಲಯದಲ್ಲಿ ಕನಿಲಾ ಶ್ರೀ ಭಗವತಿ ಸೇವಾ ಮಹಿಳಾ ಸಮಿತಿಯ ಆಶ್ರಯದಲ್ಲಿ ದಶಮಾನೋತ್ಸವದ ವಿಶೇಷ ದೀಪಾರಾಧನೆ ಹಾಗೂ ತುಪ್ಪ ದೀಪದ ಸೇವೆಯು ವಿವಿಧ ವೈದಿಕ, ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಇಂದು ಮಂಗಳವಾರ ಶ್ರೀ ಕ್ಷೇತ್ರದಲ್ಲಿ ಜರುಗಿತು. ಸಂಜೆ 6ರಿಂದ ಮುಕುಂದ ಮುರಾರಿ ಯಕ್ಷಗಾನ ಬಯಲಾಟ ಕಾಲಮಿತಿ ಪ್ರದರ್ಶನಗೊಳ್ಳುತ್ತಿದೆ. ಕಾಸರಗೋಡು ಜಿಲ್ಲೆಯಲ್ಲಿ ಪ್ರಪ್ರಥಮ ಬಾರಿಗೆ ಕೊರಗ ಸಮಾಜ ಬಂಧುಗಳ ಕ್ರೀಡಾ ಉತ್ಸವವನ್ನು ದಿನಾಂಕ 24 ಡಿಸೆಂಬರ್ ತಿಂಗಳು ಶ್ರೀ ನಿತ್ಯಾನಂದ ಯೋಗಾಶ್ರಮ ಕೊಂಡೆವೂರು ಮಠದಲ್ಲಿ ಪರಮಪೂಜ್ಯ ಶ್ರೀ ಶ್ರೀ ಯೋಗಾನಂದ ಸರಸ್ವತಿ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ಭಾರತೀಯ ಕಬಡ್ಡಿ ತಂಡದ ಮಾಜಿ ನಾಯಕ ಶ್ರೀ ಭಾಸ್ಕರ ರೈ ಮಂಜಲ್ತೋಡಿಯವರ ಅಧ್ಯಕ್ಷತೆಯಲ್ಲಿ ರಷ್ಯಾದಲ್ಲಿರುವ ಉದ್ಯಮಿ ಶ್ರೀ ಮಹಾಬಲೇಶ್ವರ ಭಟ್ ಎಡಖಾನ್ರವರು ಉದ್ಘಾಟಿಸಿದರು. ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಸಂಭ್ರಮದ ಕ್ರಿಸ್ಮಸ್ ಆಚರಣೆ ಮನೆ ಮಾಡಿತ್ತು. ಉಭಯ ಜಿಲ್ಲೆಯ ಹಲವೆಡೆ ವಿಶೇಷ ರೀತಿಯಲ್ಲಿ ಕ್ರೈಸ್ತ ಬಾಂಧವರು ಹಬ್ಬವನ್ನ ಸಡಗರದಿಂದ ಆಚರಿಸಿಕೊಂಡರು. ವಿಶೇಷ ಅಂದರೆ ಬಜ್ಪೆ ಸಂತ ಜೋಸೆಫರ ದೇವಾಲಯದಲ್ಲಿ ಬಸ್ನಲ್ಲಿ ಆಗಮಿಸಿದ ಸಾಂತಾಕ್ಲಾಸ್ ಕ್ರಿಸ್ಮಸ್ ಹಬ್ಬದ ಶುಭಾಶಯ ಕೋರಿದರು. ಇನ್ನು ಸಾಂತಾಕ್ಲಾಸ್ ಸಂತಕಟ್ಟೆ ಮೌಂಟ್ ರೋಸರಿ ಚರ್ಚ್ನಲ್ಲಿ ಜೆಸಿಬಿಯಲ್ಲಿ ಬಂದ ಸಾಂತಾಕ್ಲಾಸ್ ನೆರೆದ ಜನರು ಫಿದಾ ಆದರು. 2022 ನವೆಂಬರ್ 6ರಂದು ಜನಿಸಿದ್ದ ರಾಹಾಳ ಫೋಟೋಗಳನ್ನು ಇಂದಿನವರೆಗೂ ರಣಬೀರ್ ಮತ್ತು ಆಲಿಯಾ ಹಂಚಿಕೊಂಡಿರಲಿಲ್ಲ. ಕೊನೆಗೂ ತಮ್ಮ ಮಗಳು ರಾಹಾ ಫೋಟೋವನ್ನ ಕ್ರಿಸ್ಮಸ್ ದಿನ ರಿವೀಲ್ ಮಾಡಿದ್ದಾರೆ. ಸೆಲೆಬ್ರಿಟಿ ದಂಪತಿ ತಮ್ಮ ಹೆಣ್ಣು ಮಗುವಿನೊಂದಿಗೆ ಹೆಮ್ಮೆಯಿಂದ ಫೋಟೋಗೆ ಪೋಸ್ ನೀಡಿದರು. ಕ್ರಿಸ್ಮಸ್ ತೊಡುಗೆಯಲ್ಲಿ ರಾಹಾ ಕಪೂರ್ ಮುದ್ದಾಗಿ ಕಾಣಿಸಿದ್ದಾಳೆ. ಎರಡು ಜುಟ್ಟು ಕಟ್ಟಿ ಫ್ರಾಕ್ ಧರಿಸಿ ಕೆಂಪು ಬೂಟುಗಳನ್ನು ಧರಿಸಿದ್ದ ರಾಹಾ ಕ್ರಿಸ್ಮಸ್ಗೆ ಕಂಪ್ಲೀಟ್ ಆಗಿ ರೆಡಿಯಾಗಿದ್ದು ಫೋಟೋ ಎಲ್ಲೆಡೆ ವೈರಲ್ ಆಗಿದೆ. ನಿಯಂತ್ರಣ ತಪ್ಪಿದ ಟ್ಯಾಂಕರ್ ಲಾರಿಯೊಂದು ನಿರ್ಮಾಣ ನಡೆಯುತ್ತಿರುವ ರಾಷ್ಟ್ರೀಯ ಹೆದ್ದಾರಿಯ ಡಿವೈಡರ್ನಲ್ಲಿ ಸಿಲುಕಿಕೊಂಡಿತ್ತು. ಬಳಿಕ ಕ್ರೈನ್ ಬಳಸಿ ಅದನ್ನು ತೆರವುಗೊಳಿಸಲಾಯಿತು. ಆದಿತ್ಯವಾರ ರಾತ್ರಿ ಕಾಸರಗೋಡು ಭಾಗದಿಂದ ಮಂಗಳೂರಿನತ್ತ ತೆರಳುತ್ತಿದ್ದ ಲಾರಿ ರಾಷ್ಟ್ರೀಯ ಹೆದ್ದಾರಿ ಶಿರಿಯದಲ್ಲಿ ಡಿವೈಡರ್ಗೆ ನಿರ್ಮಾಣಕ್ಕಾಗಿ ಸಿದ್ಧಪಡಿಸಿದ್ದ ಕಬ್ಬಿಣದ ಸರಳುಗಳಲ್ಲಿ ಸಿಲುಕಿಕೊಂಡಿತ್ತು. ಅಪಘಾತದಲ್ಲಿ ಯಾರಿಗೂ ಗಾಯವುಂಟಾಗಿಲ್ಲ.
ಕೋಣೆಯೊಳಗೆ ಬಾಕಿಯಾದ ಮಗುವನ್ನ ಪಾಂಡೇಶ್ವರ ಅಗ್ನಿಶಾಮಕ ಠಾಣೆಯವರು ರಕ್ಷಣೆ ಮಾಡಿದ ಘಟನೆ ಮಂಗಳೂರಿನ ಕೋಡಿಯಾಲ್ ಗುತ್ತಿನ ಫ್ಲಾಟ್ ಒಂದರಲ್ಲಿ ಸೋಮವಾರ ನಡೆದಿದೆ. ಸರಿಸುಮಾರು 3 ವರ್ಷದ ಮಗು ಆಟವಾಡುತ್ತಾ 4ನೇ ಮಹಡಿಯಿಂದ ಫ್ಲಾಟ್ನ ಕೋಣೆಯ ಬಾಗಿಲಿನ ಚಿಲಕವನ್ನ ಹಾಕಿಕೊಂಡಿದೆ. ಗಾಬರಿಗೊಂಡ ಪೋಷಕರು ಎಷ್ಟೇ ಪ್ರಯತ್ನಿಸಿದರೂ ಬಾಗಿಲು ತೆಗೆಯಲು ಸಾಧ್ಯವಾಗಲಿಲ್ಲ. ಬಳಿಕ ಪಾಂಡೇಶ್ವರ ಠಾಣೆಯ ಅಗ್ನಿಶಾಮಕ ಅಧಿಕಾರಿ ರಾಜಾ ಹಾಗೂ ಸಿಬ್ಬಂದಿ ಕಾರ್ಯಾಚರಣೆ ನಡೆಸಿ ಮಗುವನ್ನ ರಕ್ಷಣೆ ಮಾಡಿದ್ದಾರೆ. ಕ್ರಿಸ್ಮಸ್ ಸಂಭ್ರಮ ಮುಗಿಸಿ ಹಿಂತಿರುಗುತ್ತಿದ್ದ ವೇಳೆ ಬೈಕ್ ಅಪಘಾತವಾಗಿ ಇಬ್ಬರು ಯುವಕರು ದುರ್ಮರಣ. ಕ್ರಿಸ್ಮಸ್ ಆಚರಣೆ ಮುಗಿಸಿ ವಾಪಸ್ಸಾಗುತ್ತಿದ್ದ ವೇಳೆ ನಿನ್ನೆ ಮಧ್ಯರಾತ್ರಿ ಚಾಲಕುಡಿಯ ಕಾಡುಕುಟ್ಟಿಯಲ್ಲಿ ಈ ದುರ್ಘಟನೆ ಸಂಭವಿಸಿದೆ. ಇಂಟೀರಿಯರ್ ಡಿಸೈನರ್ ಆಗಿ ಕೆಲಸ ಮಾಡುತ್ತಿದ್ದ ಕಾಡುಕುಟ್ಟಿ ಮೂಲದ ಮೆಲ್ವಿನ್ ಬೈಕ್ ಅಪಘಾತದಲ್ಲಿ ಮೃತಪಟ್ಟಿದ್ದಾನೆ. ಇದೇ ವೇಳೆ ಚಾಲಕುಡಿ ವಿಆರ್ ಪುರಂನ ಉರುಂಬನ್ ಕುನ್ ನಿವಾಸಿ ಬಿನು ತನ್ನ ಸ್ನೇಹಿತನ ಮನೆಯಲ್ಲಿ ಹಬ್ಬ ಮುಗಿಸಿ ಮನೆಗೆ ಮರಳುತ್ತಿದ್ದಾಗ ಬೈಕ್ ನಿಯಂತ್ರಣ ತಪ್ಪಿ ಗದ್ದೆಗೆ ಬಿದ್ದು ಯುವಕ ಮೃತಪಟ್ಟಿದ್ದಾನೆ. ಕುಂಟೆಗರಡಕ ವೆಲ್ಫೇರ್ ಸ್ಕೂಲ್ ಸಮೀಪದ ಎಸ್ಸಿ ಕಾಲೋನಿಯಲ್ಲಿ ಹುಚ್ಚು ಹಿಡಿದ ಬೀದಿನಾಯಿ ಕಡಿತದಿಂದ ಮಹಿಳೆ ಸಹಿತ 8 ಮಂದಿ ಗಾಯಗೊಂಡಿದ್ದಾರೆ. ಈ ಪೈಕಿ ಒಬ್ಬರಿಗೆ ಗಂಭೀರ ಗಾಯವಾಗಿದ್ದು ಅವರನ್ನ ತಕ್ಷಣ ಕಾಸರಗೋಡು ಜನರಲ್ ಆಸ್ಪತ್ರೆಯಲ್ಲಿ ಪ್ರಾಥಮಿಕ ಚಿಕಿತ್ಸೆ ನೀಡಿದ ಬಳಿಕ ಮಂಗಳೂರಿನ ವೆನ್ಲಾಕ್ ಆಸ್ಪತ್ರೆಗೆ ಕರೆದೊಯ್ಯಲಾಗಿದೆ. ಸಂಜೆ ವೇಳೆ ಎಲ್ಲಿಂದೆಲ್ಲೋ ಬಂದ ಹುಚ್ಚು ನಾಯಿ ಎದುರು ಸಿಕ್ಕಿದವರಿಗೆಲ್ಲ ಕಚ್ಚಿ ಗಾಯಗೊಳಿಸಿದೆ. ಬಳಿಕ ನಾಗರಿಕರು ಸೇರಿ ನಾಯಿಯನ್ನ ಹೊಡೆದು ಕೊಂದು ಹೂತು ಹಾಕಿದ್ದಾರೆ. ಭಾತೃತ್ವ ಅಂದರೆ ಹಾಗೆ, ತನಗೇನಾದರೂ ಆಗಲಿ ಸಹೋದರಿ ಸಹೋದರ ಕಾಳಜಿ ಮುಖ್ಯವಾಗಿರುತ್ತದೆ. ತಂದೆ ತಾಯಿಯ ನಂತರ ಆ ಜಾಗವನ್ನು ತುಂಬುವುದು ಸಹೋದರ ಅಥವಾ ಸಹೋದರಿ. ಅಂತಹ ಒಂದು ವಿಡಿಯೋ ಇವತ್ತಿನ ವೈರಲ್ ಸೆಗ್ಮೆಂಟ್ನಲ್ಲಿ. ಇದರೊಂದಿಗೆ ಇಂದಿನ ಸಮಾಚಾರವನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ ನಿಮ್ಮ ಧ್ವನಿ ಮೀಡಿಯಾ.
ನಿಮ್ಮ ನೆಚ್ಚಿನ ಧ್ವನಿ ಮೀಡಿಯಾ ಆ್ಯಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲಿ ಲಭ್ಯವಿದೆ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ ಧ್ವನಿ ಮೀಡಿಯಾ ಅಂತ ಟೈಪ್ ಮಾಡಿ ಉಚಿತವಾಗಿ ಡೌನ್ಲೋಡ್ ಮಾಡಿಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲ ಕಾರ್ಯಕ್ರಮಗಳನ್ನ ತಪ್ಪದೇ ವೀಕ್ಷಿಸಿ. ಯೂಟ್ಯೂಬ್ನಲ್ಲಿ ಧ್ವನಿ ಮೀಡಿಯಾ ಅಂತ ಟೈಪ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧ್ವನಿ ಮೀಡಿಯಾವನ್ನ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಹಾಗೂ ಟ್ವಿಟರ್ಗಳಲ್ಲೂ ವೀಕ್ಷಿಸಬಹುದಾಗಿದೆ. ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.